51,75,000 ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರಿಂದ ಚಾಲನೆ. ಚಿಕ್ಕೋಡಿ ಜೋಡ್ಕುರಳಿಕ ರಸ್ತೆಯಿಂದ ಚಿಕ್ಕೋಡಿ ಪಟ್ಟಣದಲ್ಲಿ ನಿರ್ಮಿಸಿರುವ 100 ಹಾಸಿಗೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯವರೆಗೆ 51,75,000 ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ವಿಧಾನ ಪರಿಷತ್ ಸದಸ್ಯರಾದ ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಚಿಕ್ಕೋಡಿ ತಾಲೂಕಿನ ಬಡ ಹಾಗೂ ಮಧ್ಯಮ ವರ್ಗದ ತಾಯಂದಿರು ಮತ್ತು ಮಕ್ಕಳಿಗೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆ ನೀಡುವ ನಿಟ್ಟಿನಲ್ಲಿ ನಾನು ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ 100 ಹಾಸಿಗೆ ಸಾಮರ್ಥ್ಯ ಹೊಂದಿರುವ ಸುಸಜ್ಜಿತ ತಾಯಿ ಮಕ್ಕಳ ಆಸ್ಪತ್ರೆ ಮಾಡಿದ್ದು, ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಸೂಕ್ತವಾದ ರಸ್ತೆ ವ್ಯವಸ್ಥೆ ಮಾಡಿ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡಿ ಇಂದು ಚಾಲನೆ ನೀಡಿದ್ದೇವೆ. ಅದಲ್ಲದೆ ಆಂಬ್ಯುಲೆನ್ಸ್ ವ್ಯವಸ್ಥೆ, ಹೀಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗಿದೆ ಎಂದರು. ಮತ್ತು ಈ ಕ್ಷೇತ್ರದಲ್ಲಿರುವ 8 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಹಜ ಹೆರಿಗೆ ಮತ್ತು ಸಿಸರಿಂಗ್ಗಳು ಮಾಡುವ ವ್ಯವಸ್ಥೆ ಆಗಬೇಕು. ಅಲ್ಲಿಯ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಈಗಾಗಲೇ ನಮ್ಮ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಮಾಡಲಾಗುವುದು. ಆದ್ದರಿಂದ ಯಾವುದೇ ಕಾರಣದಿಂದ ಪಿಎಚ್ಸಿ ಹಾಗೂ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಾಯಂದಿರಿಗೆ ಮತ್ತು ಮಕ್ಕಳಿಗೆ ಚಿಕಿತ್ಸೆ ಪಡೆಯುವ ವೇಳೆ ಯಾವುದೇ ರೀತಿಯ ಅನಾಹುತಗಳು ಹಾಗೂ ಅವ್ಯವಸ್ಥೆಗಳು ಆಗಬಾರದು ಎಂಬುವ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಶ್ರೀ ಸುಕುಮಾರ್ ಬಾಗಾಯಿ, ತಾಲೂಕು ಮುಖ್ಯ ವೈದ್ಯಾಧಿಕಾರಿ ಶ್ರೀ ಮಹೇಶ್ ನಾಗರ್ಬೆಟ್, ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ, ಸದಸ್ಯರಾದ ರಾಮಾ ಮಾನೆ, ಗುಲಾಬ್ ಹುಸೇನ್ ಬಾಗ್ವಾನ್, ವರ್ಧಮಾನ್ ಸದಲ್ಗಿ, ಸಾಬಿರ್ ಜಮಾದಾರ್, ಮುದಸ್ಸರ್ ಜಮಾದಾರ್, ಜೋಹೇಬ್ ಜಮಾದಾರ್, ಸುನೀಲ್ ಕಟ್ಟಿಮನಿ, ಜೋಡ್ಕುರಳಿ ಗ್ರಾಮ ಪಂಚಾಯತ್ ಸದಸ್ಯರು, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರು, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಆಸ್ಪತ್ರೆ ಚಿಕ್ಕೋಡಿ ಮತ್ತು ನಿಪ್ಪಾಣಿ ಮತ್ತು ಸವದತ್ತಿ, ಈ ಮೂರು ಕ್ಷೇತ್ರಗಳಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ರಾಜ್ಯ ಸರ್ಕಾರ ಕಡೆಯಿಂದ, ಆವಾಗ ಶಾಲಿನಿ ರಜನೀಶ್ ಅವರು ಹೆಲ್ತ್ ಸೆಕ್ರೆಟರಿ ಆಗಿದ್ದರು. ಅವರಿಂದ ಪ್ರಸ್ತಾವನೆಯನ್ನು ತೆಗೆದುಕೊಂಡು ನಾವು ದಿಲ್ಲಿಗೆ ಹೋಗಿ, ದಿಲ್ಲಿ ಒಳಗೆ 2017ರಲ್ಲಿ ಆ ಮೂರು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳನ್ನು ನಾವು ಮಂಜೂರು ಮಾಡ್ಕೊಂಡು ಬಂದಿದ್ವಿ. ನಾವು ಒಂದು ಪ್ರಶ್ನೆ ಕೇಳ್ತೀನಿ, 2017 ಆದ ನಂತರ ಇನ್ನೂ ತನಕ ಸಂಬಂಧಪಟ್ಟ ಇಂಜಿನಿಯರು ಈ ಕಾಮಗಾರಿಯನ್ನು ಯಾಕೆ ಮುಗಿಸಲಿಲ್ಲ?
ಇದ್ರ ಬಗ್ಗೆ ನಾಳೆ ಕೌನ್ಸಿಲ್ದಲ್ಲಿ ನಾನು ಪ್ರಸ್ತಾವನೆಯನ್ನು ಮಂಡಿಸ್ತಾ ಇದ್ದೇನೆ. ಇನ್ನು 2017ರಾಗ ಮಂಜೂರಾಗಿದ್ದು, ಇನ್ನೂವರೆಗೆ ಇಂಜಿನಿಯರ್, ಸಂಬಂಧಪಟ್ಟ ಇಂಜಿನಿಯರು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು ಅಥವಾ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು ಅಥವಾ ಸೂಪರಿಂಟೆಂಡೆಂಟ್ ಇರ್ಬೋದು, ಅವ್ರು ಯಾಕೆ ಈ ಕಾಮಗಾರಿಯನ್ನು ಪೂರ್ತಿ ಮಾಡಲಿಲ್ಲ? ಇದು ಒಂದು ಪ್ರಶ್ನೆ ನನಗೈತಿ. ಎರಡನೇ ಪ್ರಶ್ನೆ, ಮೇಲಿನ ಮೇಲೆ ನೀವು ಪೇಪರ್ದಾಗ ಬರಿತೀರಿ ಏನಂತ, ಇನ್ನೂ ತನಕ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಯಾಕೆ ಪ್ರಾರಂಭ ಆಗಿಲ್ಲ? ಒಂದು ವಿಷಯ, ಇವತ್ತು ರಸ್ತೆ ಆಗಿಲ್ಲ, ರಸ್ತೆ ಆಗಬೇಕಂತೇಳಿ ಪೇಪರ್ದಾಗ ಬಂದಿತ್ತು. 51 ಲಕ್ಷ ರೂಪಾಯಿಗಳನ್ನ ರಸ್ತೆಗೆ ಇವತ್ತು ಮಂಜೂರು ಮಾಡಿ ಟೆಂಡರ್ ಆಗೈತಿ. ಆಗೈತಿ ಇಲ್ಲ?
ಆಗೈತೆ ಸರ್, ಟೆಂಡರ್ ಆಗೈತೆ ಸರ್.
ಯಾರಿಗೆ?
ಸಂಗ್ರಾಮ್ ಪೂಜಾರಿ ಅಂತ.
ಸಂಗ್ರಾಮ್ ಪೂಜಾರಿ ಅವ್ರಿಗೆ ಟೆಂಡರ್ ಆಗೈತಿ. ಆ ಟೆಂಡರ್ ಆಗಿ ಇವತ್ತು ಕೆಲಸ ಈಗ ಪ್ರಾರಂಭ ಮಾಡ್ತೀವಿ. ಆಂಬ್ಯುಲೆನ್ಸ್ ಇಲ್ಲ ಅಂತ ಹೇಳಿದ್ರು. ಸಂಬಂಧಪಟ್ಟ ನಾ ಸಚಿವರಿಗೆ ಮಾತಾಡಿ ಆಂಬ್ಯುಲೆನ್ಸ್ ತರಿಸ್ಕೊಟ್ಟಿದ್ದೀವಿ ನಾವು. ಎರಡು ವಿಷಯ. ಇನ್ನೊಂದು ವಿಷಯ, ನಿನ್ನೆ ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ. ಚಿಕ್ಕೋಡಿ ತಾಲೂಕದಾಗ 8 PHC ಅದಾವ. ಎಷ್ಟ? 8 PHC ಅದಾವು. ಒಂದು CH, ಒಂದು ಜನರಲ್ ಹಾಸ್ಪಿಟಲ್ ಐತಿ, ಒಂದು ಇದು ಐತಿ CH, Eksamba CH ಐತಿ. ಎಕ್ಸಂಬಾದಾಗ ಈಗಾಗಲೇ ಹೆರಿಗೆ ಮತ್ತು ಸಿಜರಿನಲ್ಲಿ ನಡೀತಾ ಇದೆ. ಎಲ್ಲಿ? ಎಕ್ಸಂಬಾದಾಗ ನಡೀತಾ ಇದೆ. ನಮ್ಮ ವಿಚಾರ, ಎಲ್ಲ PHC ಒಳಗೆ ಇವತ್ತು ಎಲ್ಲ PHC ಒಳಗೆ ಹೆರಿಗೆ ಆಗಬೇಕು ಮತ್ತು ಸಿಜರಿನ್ ಆಗಬೇಕು. ಅವ್ರಿಗೆ ಏನು ಅವಶ್ಯಕತೆ ಐತಿ ನಿನ್ನೆ ನಾ ಚರ್ಚೆ ಮಾಡಿದ್ದೇನೆ. ಅವ್ರೇನು ಹೇಳಿದ್ರು, ಅವಶ್ಯಕತೆ ಏನೈತೆ ಅಂದ್ರೆ ಸ್ತ್ರೀ ತಜ್ಞ ಡಾಕ್ಟರ್ ಬೇಕು ಮತ್ತು ಈ ಬೂಲ್ ಕೊಡುವ ಡಾಕ್ಟರ್ ನಮಗೆ ಬೇಕಂದರು. ನಾವು ಇವತ್ತು ಅನ್ನಪೂರ್ಣೇಶ್ವರ ಫೌಂಡೇಶನ್ ವತಿಯಿಂದ ನಾವು ಇವತ್ತು ಅದನ್ನು ಕಾಲ್ಫಾರ್ ಮಾಡ್ತೀವಿ. ಮತ್ತು 8 PHC ಒಳಗೆ ಸಿಜರಿನೂ ಆಗಬೇಕು ಮತ್ತು ಹೆರಿಗೆನೂ ಆಗಬೇಕು. ಹೆರಿಗೆ ಆಗಿದಾವೆ, ಹೆರಿಗೆ ಆಗ್ತಾ ಇದಾವೆ. ನಾನು ನಿನ್ನ ಲಿಸ್ಟ್ ನೋಡಿ, ಹೈಯೆಸ್ಟ್ ಹೆರಿಗೆ ಆಗಿದ್ದು ಎಕ್ಸಂಬಾದಾಗ ಮತ್ತು ಹೈಯೆಸ್ಟ್ ಸಿಜರಿನ್ ಆಗಿದ್ದು ಎಕ್ಸಂಬಾದಾಗ. ಅದಾದ ನಂತರ ಬೇರೆ ಬೇರೆ ಕಡೆ ಹೆರಿಗೆ ಆಗಿದಾವೆ, ಸಿಜರಿನ್ ಎಲ್ಲಿ ಆಗಿಲ್ಲ. ಯಾಕಂದ್ರೆ ಆ ಡಾಕ್ಟರ್ಗಳು ಏನು ಹೇಳಿದರು, ಬೂಲ್ ಕೊಡೋ ಡಾಕ್ಟರ್ ನಮ್ಮ ಕಡೆ ಇಲ್ಲ ಮತ್ತು ನಮ್ಗೆ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಮತ್ತು ಮೂರನೇದು ಸ್ತ್ರೀ ತಜ್ಞ ಡಾಕ್ಟರ್ ನಮ್ಮ ಕಡೆ ಇಲ್ಲ ಅಂತ ಹೇಳಿದರು. ಆ ಮೂರನ್ನು ನಾವು ಇವತ್ತು ಅದನ್ನು ಪೂರ್ತಿಗೊಳಿಸ್ತೇವೆ. 8 PHC ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇನ್ನು ಮುಂದೆ ಅಲ್ಲೇ ಹೆರಿಗೆ ಆಗಬೇಕು, ಆ ಹಾಸ್ಪಿಟಲ್ದಾಗ ಹೆರಿಗೆ ಆಗಬೇಕು, ಸಿಜರಿನ್ ಆಗಬೇಕು ಅಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಇವತ್ತು. ನಿನ್ನೆ ನಾ ಇದಕ್ಕೆ ಹುಬ್ಳಿಗೆ ಫೋನ್ ಮಾಡಿ, ಯಾರಿಗೆ, ಡೈಮಂಡ್ ಇದಕ್ಕೆ ನಾವು ಡೈಮಂಡ್ದವ್ರಿಗೆ ಫೋನ್ ಮಾಡಿದಾಗ 4 ಲಕ್ಷ ಹಾಕ್ತಾ ಇದ್ದೀವಿ, 4 ದಿವಸ ಟೈಮ್ ಬೇಕಂತ. ಬ್ಲಡ್ ಅದು ಏನು ಇದು ಬೇಕಲ್ಲ, ಸಿಜರಿನ್ ಮಾಡಬೇಕಾದ್ರೆ ಬ್ಲಡ್ ಏನೇನು ಬೇಕು ಇನ್ಸ್ಟ್ರೂಮೆಂಟ್ ಅದೆಲ್ಲ ಕಳಿಸ್ಕೊಡ್ತೇನೆ ಅಂದ. ಅಂದ್ರೆ ಒಂದು ಮೇಡಮ್, ಬ್ಲಡ್ ಅದು ವ್ಯವಸ್ಥೆ ಮಾಡ್ತೀವಿ. ರಸ್ತಾ ಕೇಳಿದ್ರಿ, ರಸ್ತಾನೂ ಮಾಡಿದ್ದೀವಿ.
ಇದು ಕೇಳಿದ್ರಿ, ಏನು ಆಂಬುಲೆನ್ಸ್ ಕೇಳಿದ್ರಿ. ಅದಲ್ಲ, ನಾವು ಈಗಾಗಲೇ ನಿಮ್ಮ ತಾಯಿ ಮಕ್ಕಳ ಆಸ್ಪತ್ರೆಯಾಗ ಕಾಲ್ ಫಾರ್ ಮಾಡಿದೀವಿ. ನಾವು ಕಾಲ್ ಫಾರ್ ಮಾಡಿದ್ದೀವಿ ಡಾಕ್ಟರ್ಗಳು. ಯೋಗ್ಯ, ಅವರಿಗೆ ಯೋಗ್ಯ ವೇತನ ಕೊಡ್ತೇವೆ ಅಂತೇಳಿ ಈಗಾಗಲೇ ನಾವು ಪೇಪರ್ ಅಡ್ವರ್ಟೈಸ್ ಮಾಡಿದ್ದೀವಿ ನಾವು. ಅದು ಯಾರ್ಯಾರೇ ಮುಂದೆ ಬಂದ್ರೆ ಅವ್ರನ್ನೂ ನೇಮಕಾತಿ ಮಾಡ್ಕೋತೀವಿ ಇಲ್ಲಿ CH ಒಳಗೆ. ಮತ್ತು ಒಂದು ಮಾತಂದ್ರೆ PH ಒಳಗೆ, PH ಇರೋದು ಬರೀ ಔಟ್ ಪೇಷಂಟ್ ನೋಡೋಕ್ಕಲ್ಲ. PH ಇರೋದು ನಮ್ಮಲ್ಲಿ 8 PH ಅದಾವು, ಒಂದು CH ಐತಿ ಎಕ್ಸಂಬ, ಹೌದಲ್ರಿ? ಒಂದು CHC ಐತಿ. ಈಗ ಇನ್ನೊಂದು CHC ನಾವು ಇದಕ್ಕೆ ಮಂಜೂರು ಮಾಡ್ಕೋಕತ್ತೀವಿ, ಎಲ್ಲಿ? ಸದಲ್ಗ. ಆ CHC ಮಂಜೂರು ಆದ್ರೆ ಅಲ್ಲಿ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಐತಿ ಸದಲಗದಾಗ, ಅದು ಶಿಫ್ಟ್ ಆಗ್ತೈತಿ ಅಲ್ಲಿ ಕೋತಳಿಗೆ. ಈ ಥರ ನಿನ್ನೆ ಎಲ್ಲ ಡಾಕ್ಟರ್ಗಳು ಕೂಡಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೆವು. ಇನ್ನು ಮುಂದೆ ಯಾವುದೋ ಘಟನೆ ಈ ಹಾಸ್ಪಿಟಲಲ್ಲಿ ಆಗಬಾರ್ದು, ನೀವು ಕಾಳಜಿ ತಗೋಬೇಕು. ಏನೋ ಯಾವುದೇ ಥರದ ಇದು ಅವ್ಯವಸ್ಥೆ ಆಗಬಾರ್ದು. ಏನೋ ಆದ್ರೆ ಹೆಲ್ತ್ ನೀವು ಅದಕ್ಕೆ ಜವಾಬ್ದಾರಿ ಅಂತ ನಿನ್ನೆ ನಾನು ಮೀಟಿಂಗ್ ಮಾಡಿದ್ದೀನಿ. ಫೋಟೋ ಕೂಡ ನೀವು ನೋಡಿರ್ಬೋದು.
ಈಗ
ಕೋವಿಡ್ದಾಗ
ಬರ್ತಾರೆ ಮೈಕ್.
ಕೋವಿಡ್ ಸಂದರ್ಭದಾಗ ಸುಮಾರು ಎಲ್ಲ ಡಾಕ್ಟರ್ಗಳನ್ನ ನೇಮಕಾತಿ ಮಾಡ್ಕೊಂಡಿದ್ವಿ. ಅಂಕ್ಲಿಗೆ 75,000 ರೂಪಾಯಿ ಅವ್ರಿಗೆ ಇದು ಕೊಡ್ತಿದ್ವಿ ವೇತನ. ಅದಕ್ಕೆ ಎಲ್ಲಿ ಖಡಕಲಾಡದಾಗೂ ವೇತನ ಕೊಡ್ತಿದ್ವಿ. ಅದೆಲ್ಲ ಅವರಿಗೆ ವ್ಯಾಕ್ಸಿನ್ ಎಕ್ಸಂಬಾದಿಂದ KLE ಸೊಸೈಟಿಗೆ ಅವ್ರನ್ನ ಕರ್ಕೊಂಡು ಬರೋಕೆ ಬಸ್ಸಿನ ವ್ಯವಸ್ಥೆ ಮಾಡಿದ್ವಿ. ಮತ್ತು 75 ಲಕ್ಷ ರೂಪಾಯಿ KLEಗೆ ರೊಕ್ಕ ತುಂಬಿದ್ದೀವಿ ತಮ್ಮ, ಗೊತ್ತಾಯ್ತಲ್ಲ? ಎದ್ರ ಸಲುವಾಗಿ? ಜೀವ ಉಳಿಬೇಕು, ಜನರ, ಬಡವ ಜನರ ಜೀವ ಉಳಿಬೇಕಂತೇಳಿ 75 ಲಕ್ಷ ರೂಪಾಯಿ RTGS ಮಾಡಿದ್ದೀವಿ KLE society. ಮತ್ತು ಬಸ್ ಕೊಟ್ಟಿದ್ದೆವು ಅವರಿಗೆ ಎಲ್ಲ ಕಡೆ. ಆ ಬಸ್ನಾಗ ಹೋಗಿ ಅವರು ಅಲ್ಲಿ ಇದು ವ್ಯಾಕ್ಸಿನ್ ತೊಗೊಂಡು ಬರ್ತಿದ್ರು. ಅದೇನು ಅರ್ಧ ಮಾಡಿಲ್ಲ, ಗೊತ್ತೈತಲ್ಲ? ಪೂರ್ಣ ಮಾಡಿದ್ದೀವಿ ಇಲ್ಲ. ಯಾವ ವೇಳೆದಾಗ ಕರೋನಾ ಬಂದಾಯಿತು, ಎಲ್ಲ ಪೂರ್ಣ ಜೀರೋ ಆಯಿತು, ಆ ವೇಳೆದಾಗ ಡಾಕ್ಟರ್ಗಳು ಹೇಳಿದ್ರು, ಸರಿ ಇನ್ನು ನಮ್ಗೆ ಬೇಡ, ಡ್ಯೂಟಿ ಬೇಡ, ಸಾಕು, ನಾವು ಹೋಗ್ತೇವೆ ಅಂತ ಹೇಳಿದ್ರು. ಅರ್ಥ ಆಯ್ತಾ?
ಓಕೆ.